ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ ಶ್ರೀಪಾದ ವಲ್ಲಭ nrsimha ಯತಿವರ ಶ್ರೀಸ್ವಾಮಿ ಸಮರ್ಥ ಮಾಣಿಕ ಪ್ರಭುವರ ಶ್ರೀ ಸಾಯಿನಾಥ ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಎಂಟನೇ ಭಾಗ ಉತ್ತರಕಾಂಡ ಷಷ್ಟಮ ಸ್ಕಂದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಪಿಂಪಳಗಾವಿನ ಪ್ರಸಂಗ, ಅಕೋಲಾದಲ್ಲಿ ಭಾಸ್ಕರನೊಂದಿಗಿನ ಕಥಾ ಪ್ರಸಂಗ, ಬಂಕಟಲಾಲನ ಹೊಲದಲ್ಲಿ ಸೀತನಿ ಪ್ರಸಂಗ, ಅತ್ತ ನರಸಿಂಗ ಮತ್ತು ಗಜಾನನರ ಭೇಟಿ ಹಾಗೂ ಬ್ರಜಭೂಷಣನಿಗೆ ಮಹಾರಾಜರಿಂದ ಆಶೀರ್ವಾದವೆಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಭಕ್ತ ವೃಂದಕ್ಕೆಲ್ಲ ತಂದೆ ತಾಯಿ ಎರಡೂ ಆಗಿರುವ ಗಜಾನನ ಮಹಾರಾಜರು ಶೇಗಾವಿಯ ಬಂಕಟಲಾಲನ ಮನೆಯಲ್ಲಿ ಇರುವಾಗ ಅವರಲ್ಲಿಗೆ ಬರುವ ಜನರ ವರ್ಧಳಿಯು ದಿನೇ ದಿನೇ ಹೆಚ್ಚಾಗತೊಡಗಿತು. ಇದರಿಂದಾಗಿ ಮಹಾರಾಜರು ಇದ್ದಕ್ಕಿದ್ದಂತೆ ಅಲ್ಲಿಂದ ಮಾಯವಾಗಿ ಅರಣ್ಯ ಸೇರುವರು. ಅದು ಎಂತೆಂದರೆ, ಅವರು ಶೇಗಾವಿನಿಂದ ಪಿಂಪಳಗಾವಿಗೆ ಬಂದು ಅಲ್ಲಿರುವ ಅರಣ್ಯದಲ್ಲಿ ಪುರಾತನವಾದ ಶಿವಾಲಯವೊಂದಿರಲು ಆ ಮಂದಿರದಲ್ಲಿ ಮಹಾರಾಜರು ಪದ್ಮಾಸನ ಹಾಕಿಕೊಂಡು ಧ್ಯಾನಮಗ್ನರಾಗುವರು. ಮುಂದೆ ಒಂದೆರಡು ದಿನಗಳಾದ ಮೇಲೆ ಆ ಊರಿನ ದನ ಕಾಯುವ ಹುಡುಗರು ಮಧ್ಯಾಹ್ನದ ವೇಳೆಗೆ ದನಗಳಿಗೆ ನೀರು ಕುಡಿಸಲು ಆ ಮಂದಿರದ ಹತ್ತಿರವಿರುವ ಹೊಳೆಗೆ ಹೋಗುವರು. ದನಗಳು ನೀರು ಕುಡಿದಾದ ಮೇಲೆ ದನ ಕಾಯುವವರ ದೃಷ್ಟಿಯು ಅಚಾನಕ್ಕಾಗಿ ಆ ಶಿವಾಲಯದತ್ತ ಹೋಗಲು ಅವರು ಕೂಡ ಶಿವನ ದರ್ಶನಕ್ಕಾಗಿ ಶಿವಾಲಯದೊಳಕ್ಕೆ ಹೊಕ್ಕರು. ಆ ಮಂದಿರದೊಳಗೆ ಗಜಾನನರು ಧ್ಯಾನಮಗ್ನರಾಗಿದ್ದು ತಟಸ್ಥರಾಗಿದ್ದರು. ಹೀಗೆ ಕುಳಿತಿರುವ ಅಪರಿಚಿತ ವ್ಯಕ್ತಿಯೊಬ್ಬರನ್ನು ಕಂಡು ಅವರು ಆಶ್ಚರ್ಯಚಕಿತರಾದರು. ಮಹಾರಾಜರು ಆಗ ಧ್ಯಾನಮಗ್ನರಾದ ಸ್ಥಿತಿಯನ್ನು ಕಂಡು ಆ ದನಗಾಯಿಯವರು ತಮ್ಮ ತಮ್ಮೊಳಗೆ ಏನೇನೋ ಅಂದುಕೊಳ್ಳ ಹತ್ತಿದರು. ಒಬ್ಬರು ಅವರು ಹಸಿದಿರಬಹುದೆಂದು ರೊಟ್ಟಿಯನ್ನು ಕೊಡಲು ಯೋಚಿಸಿದರು. ಇನ್ನೊಬ್ಬರು ಅವರನ್ನು ಎಬ್ಬಿಸುವ ಪ್ರಯತ್ನ ಮಾಡಿದರು. ಮತ್ತೊಬ್ಬರು ಇದು ಭೂತವಿದೆ ಎಂದರೆ, ಮಗದೊಬ್ಬರು ಇವರು ಅವತಾರ ಎತ್ತಿ ಬಂದಿರಬಹುದು ಎಂದರು. ಏನೇ ಆಗಲಿ, ನಾವೆಲ್ಲರೂ ಇವರ ಪೂಜೆಯನ್ನು ಆಚರಿಸೋಣವೆಂದು ಒಬ್ಬನು ಹೋಗಿ ಹಳ್ಳದಿಂದ ನೀರು ತರುವನು. ಇನ್ನೊಬ್ಬನು ಅರಣ್ಯದಲ್ಲಿ ಅಲೆದಾಡಿ ವಿವಿಧ ಬಗೆಯ ಹೂಗಳನ್ನು ಆರಿಸಿ ತರುವನು. ಹೀಗೆ ಎಲ್ಲರೂ ಕೂಡಿ ಮಹಾರಾಜರ ಪಾದಪೂಜೆ ಮಾಡಿ ಅವರಿಗೆ ರೊಟ್ಟಿ ಮತ್ತು ಈರುಳ್ಳಿಯನ್ನು ಪ್ರಸಾದವಾಗಿ ಅರ್ಪಿಸುವರು. ಆದರೂ ಮಹಾರಾಜರು ಅಲ್ಲಿಂದ ಕದಲದೆ ತನ್ನ ಧ್ಯಾನದಲ್ಲಿ ಮಗ್ನರಾಗಿದ್ದರು. ನಂತರ ಎಲ್ಲರೂ ಕೂಡಿ ಭಜನೆ ಮಾಡಿದರು. ಸಂಜೆಯಾಗಲು ಅವರವರ ಮನೆಯ ನೆನಪಾಗಿ ನಾಳೆ ನೋಡೋಣವೆಂದು ತಮ್ಮ ತಮ್ಮ ದನಗಳನ್ನು ಹೊಡೆದುಕೊಂಡು ಅಲ್ಲಿಂದ ಅವರವರ ಮನೆಗೆ ಹೋಗುವರು. ಅಲ್ಲದೆ ಅರಣ್ಯದಲ್ಲಿ ನಡೆದ ಸಂಗತಿಯನ್ನು ಊರಿನೊಳಗೆ ಪ್ರಚಾರ ಮಾಡಿದರು. ಮಾರನೇ ದಿನ ಊರಿನ ಜನಗಳ ಸಹಿತವಾಗಿ ದನಗಾಯಿಗಳು ಮತ್ತೆ ತಮ್ಮ ತಮ್ಮ ದನಗಳನ್ನು ಹೊಡೆದುಕೊಂಡು ಕಾಡಿಗೆ ಬಂದು ಆ ಶಿವಮಂದಿರದಲ್ಲಿ ನೋಡಲು ಮಹಾರಾಜರು ಮತ್ತೆ ಅದೇ ಸ್ಥಿತಿಯಲ್ಲಿದ್ದರು. ನಿನ್ನೆ ದಿನ ದನಗಾಯಿಗಳು ಇಟ್ಟಿದ್ದ ರೊಟ್ಟಿಯು ಕೂಡ ಹಾಗೇ ಇತ್ತು. ಊರಿನ ಜನಗಳು ಇವರೊಬ್ಬ ಅವತಾರಿ ಪುರುಷರಿರಬಹುದು ಎಂದು ಬಗೆದು ಅವರನ್ನು ಊರಿಗೆ ಕರೆತರಲು ಆಲೋಚಿಸಿ ಮಾರನೇ ದಿನ ಬಾಜಾ ಭಜಂತ್ರಿಯೊಂದಿಗೆ ಮತ್ತೆ ಶಿವಮಂದಿರಕ್ಕೆ ಬಂದು ಮಹಾರಾಜರನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಮೆರವಣಿಗೆಯೊಂದಿಗೆ ಮೆರವಣಿಗೆಯೊಂದಿಗೆ ಊರಿನ ಹನುಮಂತನ ಗುಡಿಗೆ ಕರೆದುಕೊಂಡು ಬರುವರು.
ಆದರೂ ಮಹಾರಾಜರು ಸಮಾಧಿಯಿಂದ ಅಂದರೆ ಧ್ಯಾನದಿಂದ ಎಚ್ಚರಾಗಲಿಲ್ಲ. ನಂತರ ಗ್ರಾಮದ ಜನರು ಅನ್ನ ನೀರನ್ನು ಇಟ್ಟು ಮಹಾರಾಜರ ಮುಂದೆ ಭಜನೆ ಮಾಡಲು ಆರಂಭಿಸಿದರು. ಆಗ ಗಜಾನನ ಮಹಾರಾಜರು ಸಮಾಧಿಯಿಂದ ಎಚ್ಚರಾಗುವರು. ಜನರು ಪರಮಾನಂದ ಭರಿತರಾಗಿ ಕುಣಿಯತೊಡಗಿದರು. ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ವಿವಿಧ ಪಕ್ವಾನ್ನಗಳನ್ನು ತಂದು ಮಹಾರಾಜರಿಗೆ ಅರ್ಪಿಸತೊಡಗಿದರು. ಅಂದು ಪಿಂಪಳಗಾವಿನಲ್ಲಿ ದೊಡ್ಡ ಸಂಭ್ರಮವೇ ಏರ್ಪಟ್ಟಿತು. ಹೀಗೆ ಮಹಾರಾಜರು ಪಿಂಪಳಗಾವಿಗೆ ಹೋದ ಸುದ್ದಿ ಅತ್ತ ಶೇಗಾವಿಗೂ ತಲುಪಿತು. ನಂತರ ಬಂಕಟಲಾಲನು ಭರಭರನೆ ಪಿಂಗಳಗಾವಿಗೆ ಬಂದು ಮಹಾರಾಜರ ಪಾದಗಳಿಗೆ ಎರಗಿ, ಈ ಬಂಕಟಲಾಲನನ್ನು ಬಿಟ್ಟು ಅದೇಕೆ ಹೀಗೆ ಮಾಡಿದ್ದೀರಿ ಎಂದು ದುಃಖಿಸ ಹತ್ತಿದನು. ಅಲ್ಲದೆ ಶೇಗಾವಿನಲ್ಲಿ ನಿಮ್ಮ ಭಕ್ತರು ಅನ್ನ ನೀರು ತೊರೆದು ಉಪವಾಸಗೈಯುತ್ತಿದ್ದಾರೆ ಎಂದು ನುಡಿದು ತಾವೀಗ ಶೇಗಾವಿಗೆ ಬರಲೇಬೇಕೆಂಬ ಹಠ ಹಿಡಿದನು. ಹೀಗೆ ಬಂಕಟಲಾಲನ ಹಠಕ್ಕೆ ಮಣಿದ ಮಹಾರಾಜರು ಶೇಗಾವಿಗೆ ಹೊರಡಲು ಸಿದ್ಧರಾದರು. ಆದರೆ ಅತ್ತ ಪಿಂಗಳಗಾವಿನ ಜನಗಳು ನಾವು ಮಹಾರಾಜರನ್ನು ಬಿಡಲಾರೆವೆಂದು ಹಠ ಹಿಡಿದರು. ಬಂಕಟಲಾಲನು ಅವರೆಲ್ಲರಿಗೂ ತಿಳಿ ಹೇಳಿ ಮಹಾರಾಜರನ್ನು ಶೇಗಾವಿಗೆ ಕರೆದುಕೊಂಡು ಬರುವನು. ಮುಂದೆ ಬಂಕಟಲಾಲನು ಮಹಾರಾಜರಿಗೆ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡ ಹತ್ತಿದನು. ಭಕ್ತ ಜನರು ಎಂದಿನಂತೆ ಸಾಲು ಸಾಲಾಗಿ ಬರಹತ್ತಿದರು. ಹೀಗಿರಲು ಮುಂದೊಂದು ದಿನ ಮತ್ತೆ ಮಹಾರಾಜರು ಬಂಕಟಲಾಲನ ಕಣ್ಣು ತಪ್ಪಿಸಿ ಇದ್ದಕ್ಕಿದ್ದಂತೆ ಶೇಗಾವಿಯಿಂದ ಕಾಣೆಯಾಗಿ ಅಡಗಾವಿಗೆ ಹೋಗುವರು. ಅವರು ದಾರಿಯಲ್ಲಿ ಹೋಗುವಾಗ ಅಕೋಲಾ ತಲುಪುತ್ತಿದ್ದಂತೆ ಅವರಿಗೆ ಬಾಯಾರಿಕೆಯಾಗುತ್ತದೆ. ಅತ್ತ ರೋ ಅದೇ ದಾರಿಯಿಂದ ತನ್ನ ಹೊಲದತ್ತ ಸಾಗಿದ ಭಾಸ್ಕರನೆಂಬ ರೈತನು ತನ್ನ ತಲೆಯ ಮೇಲೆ ನೀರು ತುಂಬಿದ ಬಿಂದಿಗೆ ಅದರ ಮೇಲೆ ರೊಟ್ಟಿಗಂಟು ಹೊತ್ತುಕೊಂಡು ಹೊಲಕ್ಕೆ ಸಾಗಿದನು. ಆತನನ್ನು ಕಂಡ ಮಹಾರಾಜರು, ಅಯ್ಯ, ನನಗೆ ನೀರು ಕುಡಿಸು, ನಿನಗೆ ಪುಣ್ಯ ಬರುತ್ತದೆ ಎನ್ನುವರು. ಆಗ ಅವನು, ಎಲ್ಲೋ ನೋಡಲು ದಷ್ಟಪುಷ್ಟವಾಗಿದ್ದೀಯಾ, ನಿನಗೆ ನೀರು ಕೊಡುವುದರಿಂದ ಯಾವ ಪುಣ್ಯ ಬರುವುದು, ನಡೆ ನಡೆ ಎಂದು ಮುಂದೆ ಹೆಜ್ಜೆ ಹಾಕುವನು. ಅಷ್ಟರಲ್ಲಿ ಮಹಾರಾಜರು ಅತ್ತಿತ್ತ ನೋಡುತ್ತಾ ಪಕ್ಕದ ಹಾಳು ಬಿದ್ದ ಬಾವಿಯೊಳಗೆ ಇಣುಕಿ ನೋಡುವರು. ಅದು ಒಣಗಿ ಬಹಳ ವರ್ಷಗಳೇ ಆಗಿತ್ತು. ಈ ದೃಶ್ಯವನ್ನು ನೋಡಿದ ಭಾಸ್ಕರ ಪಾಟೀಲನು ಗಹಗಹಿಸಿ ನಗಹತ್ತಿದನು. ಆಗ ಕೋಪೋದ್ರಿಕ್ತರಾದ ಮಹಾರಾಜರು ಆಕಾಶದತ್ತ ಮುಖ ಮಾಡಿ, ಹೇ ಮೇಘರಾಜನೇ, ಬೇಗನೆ ಬರಬೇಕೆಂದು ಆದೇಶಿಸಲು ಕ್ಷಣಾರ್ಧದಲ್ಲೇ ಆಕಾಶದಲ್ಲಿ ಮೋಡ ಕವಿದು ಧಾರಾಕಾರವಾಗಿ ಮಳೆ ಸುರಿಯಲಾರಂಭಿಸಿತು. ಇತ್ತ ಬಾವಿಯಲ್ಲಿ ಭೂಗರ್ಭದಿಂದ ನೀರು ಚಿಮ್ಮಿ ಇದ್ದಕ್ಕಿದ್ದಂತೆ ಆ ಬಾವಿ ತುಂಬಿ ಹರಿಯತೊಡಗುವುದು. ಅತ್ತ ಈ ದೃಶ್ಯವನ್ನು ಕಂಡ ಭಾಸ್ಕರನು ತನ್ನ ಮನೆ ಮಾರು ತೊರೆದು ಮಹಾರಾಜರ ಪಾದ ಹಿಡಿದು ಅವರ ಚರಣದಾಸನಾದನು. ಎರಡು ವರ್ಷದಿಂದ ಬರಗಾಲ ಬಿದ್ದ ಆ ಪ್ರಾಂತ್ಯದ ಜನತೆಯು ಹರ್ಷದಿಂದ ಕುಣಿದಾಡತೊಡಗಿತು. ಬಾರದಿದ್ದ ಮಳೆಯು ಬಂದಾಗ ಸಂತಸವು ಎಂದು ಮನದಾಗ ನಿನ್ನ ಗಾನ ಮಾಡುವೆವು, ಈಗ ನೀನೇ ಯಮಗೆ ಕಾಯುವೆ ಈ ಜಗ ಎನ್ನುವ ಗಾನವನ್ನು ಹಾಡಿ ಮಹಾರಾಜರ ಜಯ ಜೈಕಾರ ಮಾಡಿದರು. ನಂತರ ಭಾಸ್ಕರ ಪಾಟೀಲನನ್ನು ಕರೆದುಕೊಂಡು ಮಹಾರಾಜರು ಮತ್ತೆ ಶೇಗಾವಿಗೆ ಬರುವರು. ಮುಂದೆ ಬಂಕಟಲಾಲನ ಮನೆಯಲ್ಲಿ ಹಲವು ದಿನಗಳು ಕಳೆದ ಮಹಾ ಗಜಾನನ ಮಹಾರಾಜನಿಂದ ಮತ್ತೊಂದು ಚಮತ್ಕಾರ ಜರುಗುವುದು. ಅದು ಎಂತೆಂದರೆ, ಮುಂದೊಂದು ದಿನ ಹೊಲದಲ್ಲಿ ಗೋವಿನ ಜೋಳದ ಸೀತನಿಯನ್ನು ಮಾಡಲೆ ತಿನ್ನಲೆಂದು ಮಹಾರಾಜರು ಬಂಕಟಲಾಲನ ಹೊಲಕ್ಕೆ ಹೋಗುವರು. ಅವನ ಹೊಲದಲ್ಲಿರುವ ದೊಡ್ಡ ಬಾವಿಯ ಹತ್ತಿರ ಬೃಹದಾಕಾರದ ಹುಣಸೆ ಮರವಿದ್ದಿತು. ಅದರ ಕೆಳಗಡೆ ಅಗಟಿ ಅಂದರೆ ಅಗ್ಗಷ್ಟಿಕೆ ಹಾಕಿ ಬಂಕಟಲಾಲನ ಆಳುಗಳು ಸೀತನಿ ತೆನೆ ಸುಡಲೆಂದು ಬೆಂಕಿ ಹಚ್ಚಿದ್ದರು. ಅಷ್ಟರಲ್ಲಿ ಆ ಬೆಂಕಿಯ ಹೊಗೆಯಿಂದಾಗಿ ಮರದ ಮೇಲಿರುವ ಕುದುರೆ ಜೇನಿನ ನೊಣಗಳು ಭರಭರನೆ ಹಾರಿ ಕೆಳಗಿರುವವರ ಕಡೆಗೆ ಬರಹತ್ತಿದವು. ಆ ನೊಣಗಳನ್ನು ಕಂಡ ಅಲ್ಲಿರುವವರೆಲ್ಲರೂ ಭಯದಿ ಭಯಗೊಂಡು ಓಡಿರಿ ಓಡಿರಿ ಎಂದು ಚೀರಾಡುತ್ತಾ ಅಲ್ಲಿಂದ ಓಡಿ ಹೋಗುವರು. ಆದರೆ ಅಲ್ಲಿರುವ ಮಹಾರಾಜರ ಬಗ್ಗೆ ಯಾರೂ ಕೂಡ ಚಿಂತಿಸಲಿಲ್ಲ. ಮಹಾರಾಜರು ಮಾತ್ರ ಅಲ್ಲೇ ತಟಸ್ಥರಾಗಿ ಕುಳಿತಿದ್ದರು. ಆ ನೊಣಗಳೆಲ್ಲವೂ ಅವರಿಗೆ ಮುಗಿಬಿದ್ದು ಮನ ಬಂದಂತೆ ಮೈಯೆಲ್ಲ ಮುಳ್ಳು ಚುಚ್ಚಿದ್ದವು. ಅಷ್ಟರಲ್ಲಿ ಅತ್ತ ಮನೆಯ ಕಡೆಯಿಂದ ಬಂದ ಬಂಕಟಲಾಲನು ಮಹಾರಾಜರ ಈ ಅವಸ್ಥೆಯನ್ನು ನೋಡಿ ಬಹಳ ಹಳಹಳಿಸುತ್ತಾನೆ. ಆ ಜೇನು ನೊಣಗಳ ಮುಳ್ಳು ತೆಗೆಯಲು ತಕ್ಕ ವೈದ್ಯನನ್ನು ಕರೆಸುತ್ತಾನೆ. ಅಲ್ಲಿಗೆ ಬಂದ ಆ ವೈದ್ಯರೂ ಕೂಡ ಮಹಾರಾಜರ ಈ ಅವಸ್ಥೆಯನ್ನು ಕಂಡು ದಂಗಾಗುತ್ತಾನೆ. ಆದರೆ ಸಾಕ್ಷಾತ್ ದತ್ತಾವತಾರಿಯಾದ ಗಜಾನನ ಮಹಾರಾಜರ ಲೀಲೆಯನ್ನು ಯಾರು ಬಲ್ಲರು? ಮಹಾರಾಜರು ತನ್ನ ಉಸಿರನ್ನು ಒತ್ತಿ ಹಿಡಿದು ದೇಹವನ್ನು ಉಬ್ಬಿಸುವರು. ಆಗ ಅವರ ಮೈಗಂಟಿದ ಮುಳ್ಳುಗಳು ತಂತಾನೆಯಾಗಿ ಹೊರಬೀಳುವವು. ಅವರ ಈ ಚಮತ್ಕಾರ ದೃಶ್ಯವನ್ನು ಕಂಡ ಬಂಕಟಲಾಲನು ಮಹಾರಾಜರ ಕಾಲಿಗೆರಗುವನು. ಆಗ ಮಹಾರಾಜರು, ಬಂಕಟ, ನೀನೋರ್ವನು ನನ್ನ ನಿಜವಾದ ಭಕ್ತನಿರುವೆ ಎಂದು ನುಡಿದು ಅವನನ್ನು ಹರಸಿದರು. ಸ್ವಲ್ಪ ಸಮಯದ ನಂತರ ಬಂಕಟಲಾಲನು ಮಹಾರಾಜರಿಗೆ ಸೀತನಿಯನ್ನು ಸುಟ್ಟುಕೊಟ್ಟನು. ಮಹಾರಾಜರು ಅದನ್ನು ಹೊಟ್ಟೆ ತುಂಬ ಸೀತನಿ ತಿಂದು ಸಂತಸದಲ್ಲಿ ಡರಿಕೆ ಹೊಡೆದರು. ತದನಂತರ ಹಲವು ದಿನಗಳು ಕಳೆದ ಮೇಲೆ ಇದ್ದಕ್ಕಿದ್ದಂತೆ ಮಹಾರಾಜರು ತಮ್ಮ ಗುರುಬಂಧುವಾದ ಶ್ರೀ ನರಸಿಂಗನ ಭೇಟಿಗಾಗಿ ಅಕೋಟೆಗೆ ಹೋಗುವರು. ಶ್ರೀ ನರಸಿಂಗಜಿಯವರ ಚರಿತ್ರೆಯನ್ನು ಮರಾಠಿಯ ಭಕ್ತಿಲೀಲಾಮೃತದಲ್ಲಿ ವಿಸ್ತೃತವಾಗಿ ವಿವರಿಸಲಾಗಿದೆ. ಶ್ರೀ ನರಸಿಂಗಜಿ ಎಂಬ ಸಂತರು ಕೋತಶ್ಯ ಆಲಿ ಅಲಿ ಎಂಬ ಮಹಾಪುರುಷರ ಶಿಷ್ಯರಾಗಿದ್ದರು. ಅವರು ಅಕೋಟೆಯ ಹತ್ತಿರವಿರುವ ಕಾಡಿನಲ್ಲಿ ಏಕಾಂತವಾಸಿಯಾಗಿ ತಪಸ್ಸನ್ನು ಆಚರಿಸುತ್ತಿದ್ದರು. ಅನೇಕ ಬಗೆಯ ಗಿಡ ಮರಗಳು ಹೂಬಳ್ಳಿಗಳಿಂದ ಆ ಕಾಡು ಶೋಭಿಸುತ್ತಿತ್ತು. ನೀರು ನೀರಿಗೆ ಸೇರುವ ಹಾಗೆ ಮಹಾರಾಜರು ಅಲ್ಲಿಗೆ ಹೋದಾಕ್ಷಣವೇ ನರಸಿಂಗಜಿಯವರು ಪರಮಾನಂದ ಭರಿತರಾಗಿ ಮಹಾರಾಜರನ್ನು ಬಹಳ ಹೊತ್ತು ಆಲಂಗಿಸಿಕೊಳ್ಳುವರು. ಅವರೀರ್ವರು ಹರಿಹರರಂತೆ ಶೋಭಿಸುತ್ತಿದ್ದರು. ನಂತರ ಬಹಳ ಹೊತ್ತಿನವರೆಗೆ ತಮ್ಮ ತಮ್ಮಲ್ಲೇ ಏನೇನೋ ಚರ್ಚಿಸಿದರು. ನಾವು ನೀವು ಭಿನ್ನವಾದರೂ ಒಂದೇ ಆಗಿದ್ದೇವೆ, ಆದರೆ ಲೋಕದಲ್ಲಿ ಬಂದ ಮೇಲೆ ನಮ್ಮ ನಮ್ಮ ಕಾರ್ಯವನ್ನು ನಾವು ಮಾಡಲೇಬೇಕಾಗುತ್ತದೆ. ಹೀಗಾಗಿ ನಾವು ಜನಕಲ್ಯಾಣಕ್ಕಾಗಿ ಬಂದಿದ್ದರಿಂದ ನಾವು ಅಲ್ಲಿಗೆ ಹೋಗಬೇಕಾಗಿದೆ ಎಂದು ನಾಲ್ಕಾರು ದಿನಗಳು ಕಳೆದ ಮೇಲೆ ಮಹಾರಾಜರು ನರಸಿಂಗಜಿಯವರನ್ನು ಕುರಿತು, ನನಗೆ ಹೋಗಲು ಅಪ್ಪಣೆ ಕೊಡೆಂದರು. ಅದಕ್ಕೆ ನರಸಿಂಗಜಿಯವರು ಮಹಾರಾಜರಿಗೆ ಅಡವಿಯಲ್ಲಿರುವ ಹೂವು ಹಣ್ಣುಗಳನ್ನು ಅರ್ಪಿಸಿದರು. ಅವನ್ನು ಸ್ವೀಕರಿಸಿದ ಕ್ಷಣಾರ್ಧದಲ್ಲಿ ಮಹಾರಾಜರು ವಾಯುವೇಗದಿಂದ ಮತ್ತೆ ಶೇಗಾವಿಗೆ ಬಂದು ತಲುಪಿದರು. ಒಮ್ಮೆ ಗಜಾನನ ಮಹಾರಾಜರು ತಮ್ಮ ಶಿಷ್ಯರೊಂದಿಗೆ ಸಂಚಾರ ಮಾಡುತ್ತಾ ಚಂದ್ರಭಾಗಾ ನದಿ ತೀರದಲ್ಲಿರುವ ಶಿವರ ಎಂಬ ಹಳ್ಳಿಗೆ ತಲುಪಿದರು. ಅಲ್ಲಿ ಸೂರ್ಯದೇವನ ಆರಾಧಕನಾದ ಬ್ರಜಭೂಷಣನೆಂಬ ಸಜ್ಜನನು ವಾಸವಾಗಿದ್ದನು. ಹೀಗಿರಲು ಚಂದ್ರಭಾಗಕ್ಕೆ ತಲುಪಿದ ಮಹಾರಾಜರು ನದಿಯ ಉಸುಕಿನಲ್ಲಿ ಕುಳಿತುಕೊಳ್ಳಲು ಅವರ ಸುತ್ತಲೂ ಶಿಷ್ಯರು ಅರ್ಧಚಂದ್ರಾಕಾರದಲ್ಲಿ ಕುಳಿತುಕೊಳ್ಳುವರು. ಅತ್ತ ಅದೇ ಸಮಯಕ್ಕೆ ಅಲ್ಲಿಂದ ಹಾದು ಹೋಗುವಾಗ ಬ್ರಜಭೂಷಣನು ಮಹಾರಾಜರನ್ನು ನೋಡುವನು. ಸಾಕ್ಷಾತ್ ಸೂರ್ಯ ತೇಜಸ್ವಿಯಾದ ಮಹಾರಾಜರನ್ನು ಕಂಡು ಅವರ ಹತ್ತಿರ ಬಂದು ಮಹಾರಾಜರ ಪಾದ ಕೆರಗಿದನು. ನಾನು ಇಲ್ಲಿಯವರೆಗೆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟಿದ್ದರ ಫಲದಿಂದಾಗಿ ಇಂದು ತಮ್ಮಂಥ ಅವತಾರಿ ಪುರುಷರ ದರ್ಶನವು ನನಗಾಯಿತೆಂದು ವಿವಿಧ ರೀತಿಯಾಗಿ ಮಹಾರಾಜರನ್ನು ಸ್ತುತಿಸಿದನು. ಆಗ ಪರಮಾನಂದ ಭರಿತರಾದ ಮಹಾರಾಜರು ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನು ಇರಿಸಿ, ಹೇ ಬ್ರಜಭೂಷಣ, ನಿನಗೆ ಯಾವಾಗಲೂ ಜಯ ಜಯಕಾರವಿರಲಿ ಎಂದು ಹರಸಿ ಆಂತರಿಕ ಭಾವನೆಯಿಂದ ನೀನು ನೆನೆದಾಗಲೇ ನಿನಗೆ ನನ್ನ ದರ್ಶನವಾಗುತ್ತದೆ ಎಂದು ಹರಕೆಯ ಮಾತುಗಳನ್ನು ನುಡಿದರು. ಅಷ್ಟೇ ಅಲ್ಲದೆ ಅವನಿಗೆ ಹಲವು ಬಗೆಯ ಫಲಪುಷ್ಪಗಳನ್ನು ಪ್ರಸಾದವಾಗಿ ನೀಡಿದರು. ಹೀಗೆ ಮಹಾರಾಜರಿಂದ ದರ್ಶನ ಪಡೆದ ಬ್ರಜಭೂಷಣನು ಮುಂದೆ ಭಗವನ್ನಾಮ ಸಂಕೀರ್ತನೆಯಲ್ಲಿಯೇ ಕಾಲ ಕಳೆಯ ಹತ್ತಿದನು. ಇತ್ತ ಮಹಾರಾಜರು ತಮ್ಮ ಶಿಷ್ಯರೊಂದಿಗೆ ಶೇಗಾವಿಗೆ ವಾಪಸ್ಸಾಗುವರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.